Friends, welcome back to Kalavathi Kumar's kitchen. ಸಿಂಪಲ್ಲಾಗಿ ಈಸಿಯಾಗಿ ಗಣೇಶ ಹಬ್ಬ ಬರೋ ಹತ್ರ ಬರೋದ್ರಿಂದ ಮೋದಕ, ಸಿಹಿ ಮೋದಕ ಮಾತ್ರ ಮಾಡ್ತಾಯಿದ್ದೀನಿ. ಸಿಹಿ ಮೋದಕಕ್ಕೆ ಸುಮಾರು ನಾನು ಒಂದು ಲೋಟ ಆಗೋಷ್ಟು ನಾನು ಹಸಿ ಕಾಯಿ ತುರಿ ತೊಗೊಂಡಿದ್ದೀನಿ. ಇದರಲ್ಲಿ ಮುಕ್ಕಾಲು ಲೋಟ ಆಗೋಷ್ಟು ನಾನು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ. ಒಂದು ಸ್ಪೂನ್ ನಾನು ಹುರ್ಗಡ್ಲೆ ಮತ್ತು ಒಂದು ಮೂರು ಏಲಕ್ಕಿನ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಕಪ್ ಆಗೋಷ್ಟು ನಮಗೆ ಅಕ್ಕಿ ಹಿಟ್ಟು ಬೇಕಾಗುತ್ತೆ. ಒಂದು ಸ್ಪೂನ್ ಆಗೋಷ್ಟು ತುಪ್ಪ ಬೇಕಾಗುತ್ತೆ. ಈಗ ಫಸ್ಟ್ ನಾವು ಮೋದಕಕ್ಕೆ ಹೂರ್ಣ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಒಂದು ಬಾಣಲಿ ಇಟ್ಕೊಂಡು ನಾವು ಕೊಬ್ಬರಿನ ಸ್ವಲ್ಪ ನಾವು ಹಸಿ ಕಾಯಿ ತುರಿ ಆಗಿರೋದ್ರಿಂದ ಸ್ವಲ್ಪ ನಾವು ಹುರ್ಕೊಬೇಕಾಗುತ್ತೆ. ಯಾಕಂದರೆ ಅದರಲ್ಲಿರೋ ಹಾಲೆಲ್ಲ ಸ್ವಲ್ಪ ಡ್ರೈ ಆಗಬೇಕಾಗುತ್ತೆ. ಸ್ವಲ್ಪ ನಾವು ಹುರ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಒಂದು ನಿಮಿಷ ಆಗೋಷ್ಟು ನಾನು ಸ್ವಲ್ಪ ಕಾಯಿ ಎಲ್ಲ ಹುರ್ ಹಸಿ ಕಾಯಿ ತುರಿ ಆಗಿರೋದ್ರಿಂದ ಎಲ್ಲ ಸ್ವಲ್ಪ ಹುರಿ ಹುರಿದು ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಬೆಲ್ಲ ಸೇರಿಸ್ತಾ ಇದ್ದೀನಿ. ಈ ಬೆಲ್ಲದಲ್ಲಿ ಏನು ಕಸ ಕಡ್ಡಿ ಇಲ್ಲದೆ ಇರೋದನ್ನ ಡೈರೆಕ್ಟ್ ಹಾಕ್ತಾ ಇದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಫಿಲ್ಟ್ರ್ ಮಾಡಿ ಹಾಕೊಬೋದು. ಬೆಲ್ಲ ಫುಲ್ಲು ಮೆಲ್ಟ್ ಆಗಬೇಕಾಗುತ್ತೆ. ನೀವೇನು ಪಾಕ ಏನು ತೆಕ್ಕೊಳ್ಳೋ ಅವಶ್ಯಕತೆನೇ ಇರಲ್ಲ. ಬೆಲ್ಲ ಚೆನ್ನಾಗಿ ಕರಗಿ ಕೊಬ್ಬರಿ ಜೊತೆ ಮಿಕ್ಸ್ ಆದರೆ ಸ್ವಲ್ಪ ಸಾಕಾಗುತ್ತೆ. ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸಿಂಪಲ್ಲಾಗಿ ಈಸಿಯಾಗಿ ನಾವು ಗಣೇಶನಿಗೆ ಮೋದಕನ ಮಾಡ್ಬೋದು. ಬೆಲ್ಲ ಚೆನ್ನಾಗಿ ಮೆಲ್ಟ್ ಆಗಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟಿಗಿದ್ರೆ ನಮಗೆ ಸಾಕು. ಬೆಲ್ಲ ನೀಟಾಗಿ ಕೊಬ್ಬರಿ ಜೊತೆ ಚೆನ್ನಾಗಿ ಮೆಲ್ಟ್ ಆಗಿದೆ ನೋಡಿ, ಮಿಕ್ಸ್ ಆಗಿದೆ. ಇವಾಗ ಸ್ವಲ್ಪ ನಾನು ಒಂದು ಚಿಟಿಕೆ ಆಗೋಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಒಂದು ಚಿಟಿಕೆ ಉಪ್ಪು. ಮತ್ತು ಈಗ ನಾನು ಹುರಿಗಡ್ಲೆ ಮತ್ತು ನಾನು ಏಲಕ್ಕಿನ ಪೌಡ್ರ್ ಮಾಡಿದ್ದೀನಲ್ಲ, ಅದು ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ಎಳ್ಳು ಇಲ್ಲ ಗಸಗಸೆನೂ ಸೇರಿಸ್ಕೊಬೋದು, ತೊಂದರೆ ಇಲ್ಲ. ಇದನ್ನು ಸ್ವಲ್ಪ ಇವಾಗ ನಾವು ಆರಕ್ಕೆ ಬಿಡೋಣ. ಫ್ರೆಂಡ್ಸ್, ಇದು ಡ್ರೈ ಆಗಿದೆ, ಸ್ವಲ್ಪ ಆರಬೇಕು. ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ತುಪ್ಪ ಸೇರಿಸ್ತಾ ಇದ್ದೀನಿ ರುಚಿಗೆ. ನೋಡಿ, ನೀವು ಒಂದು ಸ್ವಲ್ಪ ಏನಾದ್ರು ಮೆತ್ತು ಆಯ್ತು ಅಂದರೆ ಇನ್ನೂ ಸ್ವಲ್ಪ ನೀವು ಹುರ್ಗಡ್ಲೆ ಪುಡಿನ ಸೇರಿಸ್ಕೊಬೋದು, ಏನು ತೊಂದರೆ ಇಲ್ಲ. ನೋಡಿ, ಮಿಕ್ಸ್ ಮಾಡಿಬಿಟ್ಟು ಇದೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ಪೂನ್ ತೊಗೊಂಡು ಇದೆಲ್ಲ ತೆಗೆದುಬಿಟ್ಟು ಸ್ವಲ್ಪ ಆರಕ್ಕೆ ಬಿಡೋಣ. ಇದು ಆರಸೋದಕ್ಕೆ ನಾವು ಕಡುಬುಗೆ ಅಕ್ಕಿ ಹಿಟ್ಟಿದ್ದು ಕಣಕ ಮಾಡ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಒಂದು ಕುಕ್ಕರ್ ಅಥವಾ ಬಾಣಲಿನ ಏನೋ ಇಟ್ಕೊಂಡು ನಾವು ಈ ಲೋಟದಲ್ಲಿ ನಾವು ಎರಡು ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ರಿಂದ ಒಂದು ಲೋಟಕ್ಕೆ ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಒಂದು ಕಾಲು ಆಗೋಷ್ಟು ನೀರು ಹಾಕಿದ್ರೆ ನಮಗೆ ಮೆಜರ್ಮೆಂಟು ಕರೆಕ್ಟಾಗಿರುತ್ತೆ. ಸುಮಾರು ಎರಡು ಲೋಟದಿಂದ ನಾನು ಎರಡೂವರೆ ಲೋಟ ಆಗೋಷ್ಟು ನೀರು ತೊಗೊಂಡಿದ್ದೀನಿ.
ಇದಕ್ಕೆ ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಸ್ವಲ್ಪ, ಮತ್ತು ಒಂದು ಅರ್ಧ ಸ್ಪೂನ್ ಆಗೋಷ್ಟು ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ಮತ್ತು ಕಡುಬು ಹೊಡಿಬಾರ್ದು ಅಂತಂದರೆ ನೀವು, ನಾನು ಒಂದು ಅರ್ಧ ಸ್ಪೂನಿಂದ ಅರ್ಧ ಸ್ಪೂನ್ ಆಗೋಷ್ಟು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನೀವು ನೀವು ಅಷ್ಟು ಮಾತ್ರ ಮೈದಾ ಹಿಟ್ಟು ಬೇಡ ಅಂದರೆ ನೀವು ಗೋಧಿ ಹಿಟ್ಟು ತೊಗೊಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟು ಉಂಡೆಲ್ಲ ನೀಟಾಗಿ ಒಡ್ಕೊಂಡು ನಾವು ಆಮೇಲೆ ಸ್ಟವ್ ಹಚ್ಕೊಬೇಕಾಗತ್ತೆ. ಈ ಥರ ನಾವು ಹಿಟ್ಟು ಮಿಕ್ಸ್ ಮಾಡೋದ್ರಿಂದ ಉಂಡೆ ಒಡೆಯಲ್ಲ, ಕ್ರ್ಯಾಕ್ ಎಲ್ಲೂ ನಮಗೆ ಕ್ರ್ಯಾಕರ್ಸು ಬಿಡಲ್ಲ. ಇವಾಗ ನಾವು ಸ್ಟವ್ ಹಚ್ಬಿಟ್ಟು ನೀರು ಕುದಿಯೋಕ್ಕೆ ಇಡೋಣ. ಫ್ರೆಂಡ್ಸ್, ಕುದೀತಾ ಇದೆ ನೀರು. ಇವಾಗ ನಾವು ಸಿಮ್ ಮಾಡಿಕೊಂಡು ಎರಡು ಲೋಟ ಇದೆಯಲ್ಲ ನಾವು ಅಕ್ಕಿ ಹಿಟ್ಟನ್ನ ಹಾಕೋಣ. ಒಂದು ಎರಡು ನಿಮಿಷ ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ನಾವು ತುಂಬ ಏನು ಬೇಯಿಸೋದೇನು ಬೇಡ ಹಿಟ್ಟು. ಒಂದು ಎರಡು ನಿಮಿಷ ಮೀ ಹೈ ಫ್ಲೇಮಲ್ಲಿ ಇದು ಮಾಡಿಕೊಂಡು ಒಂದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ನಮಗೆ ನೀಟಾಗಿ, ಯಾಕೆ ನಾವು ಹಬೆನಲ್ಲೂ ಬೇಯಿಸೋದ್ರಿಂದ ಕಡುಬುನ ತುಂಬ ಹೊತ್ತೇನು ನಾವು ಬೇಯಿಸೋ ನೆಸೆಸಿಟಿ ಇರಲ್ಲ. ಫ್ರೆಂಡ್ಸ್, ಆಗಿದೆ. ಹೈ ಫ್ಲೇಮಲ್ಲಿ ಒಂದು ಎರಡು ನಿಮಿಷ ಇಟ್ಕೊಂಡು ಒಂದು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ನೋಡಿ ಈ ಥರ ಚೆನ್ನಾಗಿ ಗಂಟು ಇಲ್ದಿರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನೋಡಿ, ಕರೆಕ್ಟಾಗಿದೆ. ಅದು ನೀರು ಸಾಕಾಗುತ್ತೆ. ಒಂದು ಲೋಟಕ್ಕೆ ಒಂದು ಕಾಲು ಲೋಟ ಹಾಕ್ಕೊಂಡ್ರೆ ನಿಮಗೆ ಯಾವ ಮೆಜರ್ಮೆಂಟಲ್ಲಿ ತೊಗೊತೀರ ನೀವು ಹಿಟ್ಟು, ಅದರಲ್ಲಿ ಒಂದು ಕಾಲು ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ನಾವು ನಾದ್ಕೊಬೇಕಾಗತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ನಾವು ನಾದ್ಕೊಳ್ಳೋಣ. ಇದಕ್ಕೊಂದು ಸ್ವಲ್ಪ ನಾನು ಒಂದು ಅರ್ಧ ಸ್ಪೂನ್ ಅಷ್ಟು ತುಪ್ಪ ಸೇರಿಸಿ ಚೆನ್ನಾಗಿ ನಾದ್ಕೊತೀನಿ ನಾನು. ಫ್ರೆಂಡ್ಸ್, ನಾನು ಚೆನ್ನಾಗಿ ನಾದ್ಕೊಂಡಿದ್ದೀನಿ ನೋಡಿ. ಈ ಥರ ನಾವು ಹಿಂಗೆ ಪ್ರೆಸ್ ಮಾಡಿದ್ರೆ ಹಿಟ್ಟು ಕೈಗೆ ಮೆತ್ತಬಾರ್ದು ನೋಡಿ. ಒಂಚೂರು ಚೆನ್ನಾಗಿದು ಕರೆಕ್ಟಾಗಿದೆ. ಅದ ಈ ಅದಕ್ಕಿರ್ಬೇಕು ನಮಗೆ ನೋಡಿ, ಸ್ವಲ್ಪನೂ ಮೆತ್ತುತ್ತಾ ಇಲ್ಲ. ಇವಾಗ ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟ್ಗೆ ಹಾಕ್ಕೊಂಡು, ಒಂದು ದೊಡ್ಡ ಪ್ಲೇಟ್ಗೆ ಹಾಕ್ಕೊಂಡು ಚೆನ್ನಾಗಿ ನಾವು ನಾದ್ಕೊಳ್ಳೋಣ. ನಾದ್ಕೊಂಡಷ್ಟು ನಮಗೆ ಚೆನ್ನಾಗಿ ಎಲ್ಲೂ ಅಂಟು ಎಲ್ಲೂ ಒಡ್ಕೊಳ್ಳೋಣ ನೋಡಿ. ಅದೇ ನೀಟಾಗಿ ನಮಗೆ ನೀಟಾಗಿ ಉದುರೋಗುತ್ತೆ, ಎಲ್ಲೂ ಅಂಟ್ಕೊಳೋದೆಲ್ಲ ಏನಿರಲ್ಲ.
ನೋಡಿ, ಈಗ ನಾವೇನು ಮಾಡೋಣ ಅಂದರೆ ಬಿಸಿ ಇರುತ್ತಲ್ವ, ಈಗ ಬಿಸಿನಲ್ಲಿ ನಾವು ಕೈಯಲ್ಲಿ ನಾದಕ್ಕಾಗಲ್ಲ. ಅದರಿಂದ ನಾವು ನೋಡಿ ಈ ಥರ ಒಂದು ತಟ್ಟೆನ ಒಂದು ಬೌಲು ತಗೊಂಡು ನೋಡಿ ಈ ಥರ ಚೆನ್ನಾಗಿ ನಾವು ನಾದ್ಕೊಬೇಕಾಗುತ್ತೆ. ಬೇಕು ಅಂದರೆ ಈ ಟೈಮಲ್ಲಿ ಇನ್ನೊಂದು ಸ್ವಲ್ಪ ನೀವು ತುಪ್ಪ ಹಾಕ್ಕೊಬೋದು. ನೋಡಿ, ತಟ್ಟೆಗೆ ಎಲ್ಲೂ ಅಂಟ್ತಾ ಇಲ್ಲ ನೋಡಿ. ಈ ಥರ ನೀವು ಒಂದು ಪ್ಲೇಟ ಒಂದು ತಟ್ಟೆನ ಒಂದು ಲೋಟ ಸಹಾಯದಿಂದ ನೀವು ಈ ಥರ ನಾದ್ಕೊಬೋದು ನೀಟಾಗಿ, ಚೆನ್ನಾಗಿ ನಮಗೆ ಉಂಡೆ ಚೆನ್ನಾಗಿ ಬರುತ್ತೆ ನೋಡಿ. ನೋಡಿ, ಸ್ವಲ್ಪ ತುಪ್ಪ ತುಪ್ಪ ಕೈ ಮಾಡಿಕೊಂಡು ನೋಡಿ ಈ ಅದಕ್ಕೆ ನಾವು ಮಾಡಿಕೊಂಡ್ರೆ ನೋಡಿ, ನೀವು ಬಿಸಿ ಫಸ್ಟ್ ಬಿಗ್ನರ್ಸರ್ ಆದರೆ ಆಗಲ್ಲ ನಮ್ಗೆ ಈ ಥರ ಬಿಸಿ ಅಂದರೆ. ಈ ಥರ ನೀವು ಕಪ್ಪಲ್ಲಿ ಈ ಥರ ನೀವು ನಾ ಈ ಥರ ನಾದ್ಕೊಬೋದು. ನಾನು ಕೈಯಲ್ಲೇ ನಾದ್ಕೊತಾ ಇದ್ದೀನಿ ನೋಡಿ, ಕರೆಕ್ಟಾಗಿರುತ್ತೆ ನಿಮಗೆ ಅದ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ತುಪ್ಪದ ಕೈ ಮಾಡಿ ಸ್ವಲ್ಪ ಹಿಂಗೆ ನಾದ್ಕೊಳ್ಳಿ ನೋಡಿ. ಕೈಗೆಲ್ಲೂ ಒಂಚೂರು ಮೆತ್ತಲ್ಲ, ಕರೆಕ್ಟಾಗಿದೆ ಹಿಟ್ಟು. ಇವಾಗ ನಾನು ಎರಡು ಪಾರ್ಟ್ ಮಾಡ್ತೀನಿ ನೋಡಿ. ಎಲ್ಲೂ ಉಂಡೆನು ಗಂಟು ಏನೂ ಇಲ್ಲ, ಗಂಟು ಇರಬಾರ್ದು. ಗಂಟು ಬರಬಾರ್ದು ಅಂದರೆ ನೀವು ಸ್ವಲ್ಪ ಗೋಧಿ ಹಿಟ್ಟ ಇಲ್ಲ ಮೈದಾ ಹಿಟ್ಟ ಸ್ವಲ್ಪ ಹಾಕ್ಕೊಂಡ್ರೆ ನಿಮಗೆ ಎಲ್ಲೂ ಗಂಟು ಬರಲ್ಲ. ಇವಾಗ ನಮಗೆ ಉಂಡೆ ಮಾಡ್ಕೊಳ್ಳೋಣ. ಈಗ ರೆಡಿಯಾಗಿದೆ. ಕುಕ್ಕರಲ್ಲಿ ಒಂದು ಅರ್ಧ ಲೀಟ್ರ್ ಆಗೋಷ್ಟು ನೀರು ಹಾಕ್ಕೊಂಡು ನೋಡಿ ಈ ಥರ ನಾನು ತೂತ್ಪಟ್ಲು ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಬಾಳೆ ಎಲೆ ಹಾಕ್ಕೊಬೋದು, ಇಲ್ಲಾಂದರೆ ನೀವು ಬಟ್ಟೆ ಬಟ್ಟೆನ ಸ್ವಲ್ಪ ನೆನೆಸ್ಬಿಟ್ಟು ಕಾಟನ್ ಬಟ್ಟೆ ಯಾವುದನ್ನ ಹಾಕ್ಕೊಬೋದು. ನಾನು ಏನೂ ಹಾಕ್ತಾಯಿಲ್ಲ. ಈ ಥರ ನಾನು ಪ್ಲೇಟ್ ತೊಗೊಂಡು ಪ್ಲೇಟ್ಗೆ ತುಪ್ಪ ಸವರ್ಕೊತಾ ಇದ್ದೀನಿ ನಾನು ಚೆನ್ನಾಗಿ. ಸ್ವಲ್ಪ ನೀರು ಕಾಯೋಕ್ಕೆ ಬಿಡೋಣ. ನೋಡಿ ಗಟ್ಟಿಯಾಗಿದೆ ನೋಡಿ, ಇಷ್ಟಿದ್ರೆ ನಮಗೆ ನೋಡಿ ಕರೆಕ್ಟಾಗಿದೆ ನೋಡಿ. ಇದೇ ಇದೇ ಹೂರ್ಣನ ನೀವು ಕಾಯಿ ಒಬ್ಬಟ್ಟು ಥರ ಕಾಯಿ ಒಬ್ಬಟ್ಟಿಗೂ ಬಳಸ್ಕೊಬೋದು ನೋಡಿ. ಇಷ್ಟಿದ್ರೆ ನಮಗೆ ಸಾಕು. ನಾನು ಸ್ವಲ್ಪ ಕ್ವಾಂಟಿಟಿನಲ್ಲಿ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಇದು ತುಪ್ಪ ಸವರ ಆಗಿದೆ. ಈಗ ಉಂಡೆ ನಾವು ಮಾಡ್ಕೊಳ್ಳೋಣ. ಈಗ ಫ್ರೆಂಡ್ಸ್, ಮೊದಲು ನಾವು ಉಂಡೆ ಮಾಡಿ ಇಟ್ಕೊಂಬಿಡೋಣ. ನಿಮ್ಗೆ ಸೈಜ್ ಎಷ್ಟು ಬೇಕಷ್ಟು ನೀವು ಮಾಡ್ಕೊಳ್ಳಿ ನೋಡಿ. ಈ ಥರ ಚಿಕ್ಕ ಚಿಕ್ಕ ಉಂಡೆಗಳು ಫಸ್ಟು ಉಂಡೆ ಮಾಡಿ ಇಟ್ಕೊಂಬಿಡೋಣ. ಆದಷ್ಟು ನಾವು ಬಿಸಿ ಇದ್ದಾಗೆ ಮಾಡ್ಕೊಳೋದು ಒಳ್ಳೆಯದು. ನಾನು ಒಂದು ಸ್ವಲ್ಪ ಮೀಡಿಯಮ್ಮಲ್ಲಿ ಮಾಡ್ತಾಯಿದ್ದೀನಿ. ಎಲ್ಲ ಉಂಡೆಗಳು ಮಾಡ್ಕೊಂಬಿಡೋಣ ಫಸ್ಟು. ಸೊ ಉಂಡೆ ಎಲ್ಲ ರೆಡಿಯಾಗಿದೆ. ನಾವು ಒಂದು ಸ್ವಲ್ಪ ಈ ಥರ ತುಪ್ಪದ ಕೈ ಮಾಡಿಕೊಂಡು ಒಂದು ಬಟರ್ ಪೇಪರ್ ಮೇಲೆ ಈ ಥರ ಉಂಡೆನ ನಾವು ಕೈಯಲ್ಲೂ ಈ ಥರ ಹೋಲ್ ಮಾಡಿಕೊಂಡು ಮಾಡ್ಬೋದು. ಇಲ್ಲಾಂದರೆ ನೋಡಿ ಈ ಥರ ಹಿಂಗೆ ತಟ್ಕೊಂಬಿಟ್ಟು ನಾವು ಒಂದು ಈ ಥರ ಪೇಪರ್ ತೊಗೊಂಡು ನೋಡಿ ಈ ಥರ ಪ್ರೆಸ್ಸರ್ ಬರುತ್ತಲ್ಲ, ಪ್ರೆಸ್ಸರಲ್ಲಿ ನೋಡಿ ಈ ಥರ ಪ್ರೆಸ್ ಮಾಡ್ಕೊಬೋದು ನೀವು ಆರಾಮಾಗಿ. ನೋಡಿ ನೋಡಿ, ಈ ಥರ ಮಾಡ್ಕೊಬೋದು. ನೋಡಿ, ಆರಾಮಾಗಿ ಈಸಿಯಾಗಿ ನಮಗೆ ಬರುತ್ತೆ. ನೋಡಿ, ತೆಗಿಯೋಕ್ಕೂ ನಮಗೆ ಈಸಿ ಇರುತ್ತೆ. ಇವಾಗ ಇದಕ್ಕೆ ನಾವು ಬೆಲ್ಲದ್ದು ಕಣ್ಕಣ ಇಡೋಣ. ಈ ಥರ ಈ ಥರ ಇಟ್ಬಿಟ್ಟು ನಾವು ಈ ಥರ ಪ್ರೆಸ್ ಮಾಡೋಣ. ನೋಡಿ, ಸ್ವಲ್ಪ ಒದ್ದೆ ಕೈ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡ್ಕೊಬೋದು. ಈಸಿಯಾಗಿ ನಾವು ಮಾಡ್ಕೊಬೋದು. ನೋಡಿ ನೋಡಿ ಎಲ್ಲನೂ ಮಾಡ್ಕೊಳ್ಳೋಣ. ಈಗ ನಾವು ಈ ಥರ ಪ್ರೆಸ್ ಮಾಡ್ಕೊಬೇಕಾಗತ್ತೆ. ನೋಡಿ, ಪ್ರೆಸ್ ಮಾಡಿ ಒಂದು ಸೈಡ್ಗೆ ಇಟ್ಕೊಳ್ಳೋಣ ಈಗ. ಇಲ್ಲಾಂದರೆ ನೋಡಿ, ಈ ಥರ ಬಟ್ಲು ಥರ ನಾರ್ಮಲಾಗಿ ಕೈಯಲ್ಲೇ ನಾವು ಪ್ರೆಸ್ ಮಾಡ್ತಿರಲ್ಲ, ಈ ಥರ ಮಾಡ್ಕೊಬೋದು ನೀವು. ನೋಡಿ, ಈ ಥರ ಎಷ್ಟು ಎಳ್ಳಿಗೆ ಬೇಕಾದರೂ ನೀವು ಮಾಡ್ಕೊಬೋದು ಆರಾಮಾಗಿ. ನೋಡಿ, ರೆಡಿಯಾಗಿದೆ. ಇವಾಗ ಇದಕ್ಕೆ ನಾನು ಮೋದಕ ಇಡ್ತಾ ಇದ್ದೀನಿ. ನೋಡಿ, ನೀವು ಯಾವ ಶೇಪಲ್ಲಾದ್ರೂ ಮಾಡ್ಕೊಬೋದು, ತೊಂದರೆ ಇಲ್ಲ. ನೋಡಿ, ನಾನು ಒಂದೇ ಕೈಯಲ್ಲಿ ಮಾಡೋದ್ರಿಂದ ಸ್ವಲ್ಪ ಇದಾಗ್ತಾಯಿದೆ. ನೋಡಿ ನೋಡಿ ರೆಡಿ ಆಗಿದೆ. ಈ ಥರ ನೀವು ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಮೋದಕಗಳೆಲ್ಲ ನೋಡಿ ರೆಡಿಯಾಗಿದೆ. ನಾನು ಎರಡು ಥರ ಮಾಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ಕರೆಕ್ಟಾಗಿದೆ. ಈ ಅದಕ್ಕೆ ನೀವು ಆರಾಮಾಗಿ ಮಾಡ್ಕೊಬೋದು. ನೋಡಿ, ಇವಾಗ ಇದನ್ನು ನಾನು ಹಬೆನಲ್ಲಿಟ್ಟು ಬೇಯಿಸ್ತಾ ಇದ್ದೀನಿ. ಈ ಥರ ನೋಡಿ, ಉಂಡದು ಹೂರ್ಣನೂ ಕರೆಕ್ಟಾಗಿ ಆಗಿದೆ ನಮಗೆ. ನೋಡಿ, ಇವಾಗ ಇದನ್ನು ನಾವು ಇದು ಮೊದಲು ಮಾಡಿದ್ದು ನಾನು ಪ್ರೆಸ್ಸರಲ್ಲಿ ಮಾಡಿದ್ದು, ಇದು ನಾನು ಕೈಯಲ್ಲಿ ಮಾಡಿದ್ದು. ನಿಮ್ಗೆ ಯಾವ್ದು ಇದಾಗುತ್ತೋ ಅದು ನೀವು ನೋಡಿಕೊಂಡು ಮಾಡ್ಕೊಬೋದು. ಇವಾಗ ನಾನು ಒಂದು ಪ್ಲೇಟ್ ಇಟ್ಬಿಟ್ಟು ಪ್ಲೇಟಲ್ಲಿ ಈ ತುಪ್ಪ ಸವರ್ಕೊಂಡಿದ್ದೀನಿ ಆಲ್ರೆಡಿ.
ಆಲ್ರೆಡಿ ನೀರು ಕುದೀತಾ ಇದೆ, ಬಿಸಿನೀರು ಕುಕ್ಕರಲ್ಲಿ ನೋಡಿ ಬಿಸಿಯಾಗಿದೆ. ಇವಾಗ ಇದಕ್ಕೆ ನಾನು ಒಂದು ತಟ್ಟೆ ಇಟ್ಬಿಟ್ಟು ಹಬೆನಲ್ಲಿ ಬೇಯಿಸೋಕ್ಕೆ ಇಡ್ತಾ ಇದ್ದೀನಿ. ನಾನು ಎರಡು ಬ್ಯಾಚ್ ಇಟ್ಕೊತೀನಿ. ನಾನು ಇಡ್ಲಿ ಪ್ಲೇಟ್ ಅಂದರೆ ಇಡ್ಲಿ ಪ್ಲೇಟಲ್ಲೂ ಇಟ್ಕೊಬೋದು, ಏನು ತೊಂದರೆ ಇಲ್ಲ. ಇವಾಗ ಒಂದು ಪ್ಲೇಟ್ ಮುಚ್ಕೊಳ್ಳೋಣ. ಒಂದು ಐದು ನಿಮಿಷ ನಮಗೆ ಬೆಂದರೆ ಸಾಕಾಗುತ್ತೆ. ಆಲ್ರೆಡಿ ನಾವು ಒಂದು ಸ್ವಲ್ಪ ಬೇಯಿಸಿರೋದ್ರಿಂದ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳೋಣ. ಈಗ ಸಿಹಿ ಮೋದಕ, ಗಣೇಶನ ಪ್ರಿಯವಾದ ಸಿಹಿ ಮೋದಕ ರೆಡಿ ಆಗುತ್ತೆ. ಫ್ರೆಂಡ್ಸ್, ನಾನು ಒಂದು ಐದರಿಂದ ಆರು ನಿಮಿಷ ಆಗಷ್ಟು ನಾನು ಹಬೆನಲ್ಲಿ ಮೋದಕನ ಬೇಯಿಸ್ಕೊಂಡಿದ್ದೀನಿ ನೋಡಿ. ನೀವು ನಾನು ಹೇಳೋ ಟಿಪ್ ಫಾಲೋ ಮಾಡಿದ್ರೆ ಒಂಚೂರು ಒಡೆಯೋದಿಲ್ಲ, ಒಂಚೂರು ಎಲ್ಲೂ ಕ್ರ್ಯಾಕಸ್ಸು ಬಿಡೋಲ್ಲ ನಿಮಗೆ. ಇವಾಗ ನಾನು ಒಂದು ಪ್ಲೇಟ್ಗೆ ತೊಗೋಣ ನೋಡಿ, ಒಂದು ಪ್ಲೇಟ್ಗೆ ಇಟ್ಕೊಳ್ಳೋಣ. ನೀಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಬಿಸಿ ಇರೋದ್ರಿಂದ ನಾನು ಸ್ಪೂನಲ್ಲಿ ತೆಗಿತಾ ಇದ್ದೀನಿ. ಬಿಸಿ ಇರೋದ್ರಿಂದ ನಾನು ಸ್ಪೂನಲ್ಲಿ ತೊಗೊತಾ ಇದ್ದೀನಿ ನೋಡಿ. ಸಿಂಪಲ್ಲಾಗಿ ಈಸಿಯಾಗಿ ನೀವು ಮಾಡ್ಕೊಬೋದು. ಇನ್ನು ಬಾಳೆ ಎಲೆ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ನೋಡಿ, ಸಿಂಪಲ್ಲಾಗಿ ಈಸಿಯಾಗಿ ಕಡುಬು ಇಲ್ಲಿ ಒಡ್ಕೊಳೋದೆಲ್ಲ ಏನಿಲ್ಲ ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಇದ್ರ ಮೇಲೆ ತುಪ್ಪ ಸ್ವಲ್ಪ ಕೇಸರಿ ಎಲ್ಲ ಹಾಕ್ಕೊಂಡಿರೋದ್ರಿಂದನೂ ತುಂಬ ಚೆನ್ನಾಗಿರುತ್ತೆ. ಗಣೇಶನ ಹಬ್ಬಕ್ಕೆ ಈ ಮೆಥಡಲ್ಲಿ ನೀವು ಮಾಡಿ. ಕಡುಬು ಮಾಡಿದ್ರೆ ಒಡ್ಕೊತದೆ ಅನ್ನಂದರೆ ಅಕ್ಕಿ ಹಿಟ್ಟು, ಸಾರಿ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಒಂಚೂರು ನಾವು ನೀರು ಮುದ್ದೆ ಮಾಡೋ ಹೊತ್ನಾಗ ಸ್ವಲ್ಪ ಮಿಕ್ಸ್ ಮಾಡಿ ಹಾಕೋದ್ರಿಂದ ನಿಮಗೆ ಒಡ್ಕೊಳೋದೆಲ್ಲ ಏನೂ ಬರಲ್ಲ, ಕ್ರಾಚಸ್ ಎಲ್ಲೂ ಗೆರೆಗಳು ಬೀಳೋದಿಲ್ಲ. ಸಿಂಪಲಾಗಿ ಈಸಿಯಾಗಿ ನೋಡಿ ಕಡುಬು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಈ ಮೆಥಡಲ್ಲಿ ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಗಣೇಶನ ಹಬ್ಬಕ್ಕೆ ಈ ಥರ ಮಾಡಿ. Thank you friends. ತುಪ್ಪದ ಜೊತೆ ತುಂಬ ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ, ಒಂದ್ಸತಿ ಟ್ರೈ ಮಾಡಿ.